ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 215ನೇ ಅಧ್ಯಾಯದ ಮಧ್ಯಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಗೋಕರ್ಣೇಶ್ವರ ಮಹಿಮೆ, Vishnu ಬ್ರಹ್ಮೇಂದ್ರಾದಿಗಳು ಶಂಕರನನ್ನು ಮೂರು ಲೋಕದಲ್ಲೂ ಅರಸಿ ಕಾಣದೆ ಕಡೆಗೆ ಶ್ಲೇಷ್ಮಾತಕವೆಂಬ ವನದಲ್ಲಿ ಜಿಂಕೆಯ ರೂಪದಿಂದ ವಿಹರಿಸುತ್ತಿದ್ದ ಆ ಶಿವನನ್ನು ಸಂದರ್ಶಿಸಿದುದು, ತ್ವರೆಯಿಂದ Vishnu ಬ್ರಹ್ಮೇಂದ್ರರು ಅನುಕ್ರಮವಾಗಿ ಮೃಗದ ಕೊಂಬಿನ ಆದಿ ಮಧ್ಯಾಂತ್ಯ ಭಾಗಗಳನ್ನು ಹಿಡಿದುಕೊಳ್ಳಲು ಆ ಕೊಂಬು ಮೂರು ತುಂಡಾಗಿ ಅವರ ಕೈಗೆ ಬಂದುದು. ಅದೃಶ್ಯನಾಗಿ ಅಂತರಿಕ್ಷದಲ್ಲಿ ನಿಂತು ಅವರಿಗೆ ಶಿವನು ಹೇಳಿದ ಶೈಲೇಶ್ವರ ಕ್ಷೇತ್ರಾದಿಗಳ ಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಅಂತರ್ಧಾನನಾದ ಪರಮೇಶ್ವರನು ಹೇಳುತ್ತಾನೆ, ಅಮರರೇ, ಈ ಶ್ಲೇಷ್ಮಾತಕ ವನದಲ್ಲೇ ನನ್ನ ಶೃಂಗಗಳನ್ನು ನಿಮಗೆ ಬೇಕಾದಂತೆ ಲೋಕಾನುಗ್ರಹೇಚ್ಛೆಯಿಂದ ನ್ಯಾಯವಾಗಿ ಸ್ಥಾಪಿಸಿರಿ. ನನ್ನ ಪ್ರಭಾವಯುಕ್ತವಾದ ಈ ಮಹಾಪುಣ್ಯಕ್ಷೇತ್ರದಲ್ಲೂ ಫಲ ಸಮೃದ್ಧಿಯು ಅತಿಯಾಗುವುದರಲ್ಲಿ ಸಂದೇಹವಿಲ್ಲ. ಭೂಮಿಯಲ್ಲಿ ಸಮುದ್ರ ಸರೋವರಗಳೇ ಮೊದಲಾದ ಎಷ್ಟು ಪುಣ್ಯತೀರ್ಥಗಳಿವೆಯೋ ಅಷ್ಟೂ ನನಗಾಗಿ ಈ ಕ್ಷೇತ್ರಕ್ಕೆ ಬರುವವು. ನಾನು ಶುಭವಾದ ಹಿಮವತ್ಪರ್ವತದ ಪಾದದಲ್ಲಿ ನೇಪಾಳವೆಂಬ ಹೆಸರಿನ ಪ್ರದೇಶದಲ್ಲಿ ನಾನಾಗಿಯೇ ಭೂತಲದಿಂದ ಆವಿರ್ಭವಿಸುವೆನು. ಉಜ್ವಲ ಕಾಂತಿಯುಕ್ತ ದೇಹ ಶಿರಸ್ಸುಗಳುಳ್ಳವನೂ ಚತುರ್ಮುಖನೂ ಆಗಿ ಸಶರೀರನೆಂದು ಮೂರು ಲೋಕಗಳಲ್ಲಿ ಎಲ್ಲೆಲ್ಲೂ ಪ್ರಸಿದ್ಧನಾಗುವೆನು. ಸರ್ವಭೂತ ಹಿತಾಸಕ್ತನಾಗಿ ನಾನು ಅಲ್ಲಿ ಘೋರವಾದ ನಾಗಹ್ರದದಲ್ಲಿ ನೀರೊಳಗೆ 30,000 ವರ್ಷಕಾಲ ಇರುವೆನು. ವೃಷ್ಣಿ ಕುಲದಲ್ಲಿ ಉದಿಸುವ ಕೃಷ್ಣನು ಇಂದ್ರನ ಮಾತಿನಂತೆ ಚಕ್ರದಿಂದ ಪರ್ವತಗಳನ್ನು ಒಡೆದು ದಾನವರನ್ನು ಕೊಂದಾಗ ಆ ದೇಶವು ಸರ್ವಮ್ಲೇಚ್ಛರ ನೆಲೆಯಾಗುವುದು.
ಬಳಿಕ ಸೂರ್ಯವಂಶದ ಬೇರೆಯ ಕ್ಷತ್ರಿಯರು ಆ ಮ್ಲೇಚ್ಛರನ್ನು ಕೊಂದು ಆ ದೇಶಗಳಲ್ಲಿ ವಾಸಿಸುವರು. ಅವರು ಬ್ರಾಹ್ಮಣರು ಅನುಷ್ಠಾನ ಮಾಡುವ ಧರ್ಮಗಳನ್ನು ಸ್ಥಾಪಿಸುವರು. ಅಲ್ಲದೆ ಶಾಶ್ವತವಾಗಿ ರಾಜ್ಯವನ್ನು ಪಡೆಯುವರು. ಆ ಸೂರ್ಯವಂಶೀಯರಾದ ಕ್ಷತ್ರಿಯ ರಾಜರು ಆ ಶೂನ್ಯ ಪ್ರದೇಶದಲ್ಲಿ ಲಿಂಗಾರ್ಚನೆಯನ್ನು ನೆಲೆಗೊಳಿಸಿ ನನ್ನನ್ನು ಪಡೆಯುವರು. ಆಗ ಆ ಪ್ರದೇಶವು ದೊಡ್ಡ ಜನಪದವಾಗಿ ಬಹು ಬ್ರಾಹ್ಮಣರ ನೆಲೆಯೂ ಸರ್ವವರ್ಣಾಶ್ರಮಯುಕ್ತವೂ ಆಗುವುದು. ರಾಜರು ಸದ್ವರ್ತನೆಯುಳ್ಳವರು, ಧೈರ್ಯ ಪ್ರಭಾವವುಳ್ಳವರೂ ಆಗುವರು. ಹಾಗೆ ಆ ದೇಶವು ಪುರಜನರು ಉತ್ತಮವಾಗಿರಲು ಅಲ್ಲಿ ಸರ್ವಭೂತಗಳೂ ಸರ್ವದಾ ನನ್ನನ್ನು ಪೂಜಿಸುವವು. ಅಲ್ಲಿ ನನ್ನನ್ನು ಒಂದು ಸಾರಿ ಸಂದರ್ಶಿಸುವವರು, ವಿಧಿಯಂತೆ ಪೂಜಿಸುವವರು ಪಾಪವನ್ನು ಕಳೆದುಕೊಂಡು ಕೈಲಾಸಕ್ಕೆ ಬಂದು ನನ್ನನ್ನು ನೋಡುವರು. ಗಂಗೆಯ ಉತ್ತರದಲ್ಲಿಯೂ ಅಶ್ವಿನಿ ಮುಖದ ದಕ್ಷಿಣದಲ್ಲಿಯೂ ಇರುವ 14 ಯೋಜನ ಪ್ರದೇಶವನ್ನು ನನ್ನ ಕ್ಷೇತ್ರವೆಂದು ತಿಳಿಯಬೇಕು. ಉನ್ನತ ಶಿಖರವುಳ್ಳ ಹಿಮಾದ್ರಿಯಿಂದ ವಾಗ್ಮತಿಯೆಂಬ ನದಿಯು ಉದಿಸುವುದು. ಆ ನದಿಯ ನೀರು ಭಾಗೀರಥೀ ನದಿಯ ನೀರಿನ 100ರಷ್ಟು ಪವಿತ್ರವಾದುದು. ಆ ವಾಗ್ಮತಿಯಲ್ಲಿ ಸ್ನಾನ ಮಾಡಿ ಮೃತರಾಗುವವರು ಇಂದ್ರಲೋಕವನ್ನು ಮುಟ್ಟಿ ಬಳಿಕ ನನ್ನ ಲೋಕವನ್ನು ಸೇರುವರು. ಆ ಕ್ಷೇತ್ರದಲ್ಲಿ ವಾಸ ಮಾಡುವ ಪಾಪಕರ್ಮಿಗಳೂ ಕೂಡ ನಿಜವಾಗಿಯೂ ಇಂದ್ರಲೋಕದಲ್ಲಿ ನೆಲೆಸುವವರಾಗುವರು. ನನ್ನ ಮಾಯೆಯಿಂದ ಮೋಹಿತರಾದ ದೇವ ದಾನವ ಗಂಧರ್ವರು, ಸಿದ್ಧ ವಿದ್ಯಾಧರ ನಾಗರು, ಮುನಿಗಳು, ಅಪ್ಸರಸರು, ಯಕ್ಷರೂ ಕೂಡ ನಾನು ಅಲ್ಲಿ ಸನ್ನಿಹಿತನಾಗಿರುವೆನೆಂಬುದನ್ನು ತಿಳಿಯುವುದಿಲ್ಲ. ದೇವತೆಗಳೇ, ಅದು ತಪಸ್ಸಿಗೂ ತಪಸ್ವಿಗಳಿಗೂ ಸಿದ್ಧಕ್ಷೇತ್ರವೆನಿಸಿಕೊಂಡಿದೆ. ಪ್ರಭಾಸ, ಪ್ರಯಾಗ, ನೈಮಿಷಾರಣ್ಯ, ಪುಷ್ಕರ ಎಂಬ ಕ್ಷೇತ್ರಗಳಿಗಿಂತಲೂ ಕುರುಕ್ಷೇತ್ರಕ್ಕಿಂತಲೂ ಅದು ಮೇಲಾದುದು. ಅಲ್ಲಿ ನನ್ನ ಮಾವನು ಪರ್ವತರಾಜನು ಗಂಗೆಯೇ ಮೊದಲಾದ ಶ್ರೇಷ್ಠವಾದ ನದಿಗಳ ಜನಕನೂ ಆದ ಹಿಮವಂತನಿರುವನು.
ಪವಿತ್ರವಾದ ಆ ಉತ್ತಮ ಕ್ಷೇತ್ರದಲ್ಲಿರುವ ಎಲ್ಲ ನದಿಗಳೂ ಪುಣ್ಯವಾದುವು. ಎಲ್ಲ ಚಿಲುಮೆಗಳೂ ಎಲ್ಲ ಬೆಟ್ಟಗಳೂ ಪವಿತ್ರವಾದವು. ನನ್ನ ದೇಹವಿದ್ದ ಸ್ಥಳವು ಸಿದ್ಧಚಾರಣ ಸೇವಿತವೂ ಶೈಲೇಶ್ವರವೆಂದು ಪ್ರಸಿದ್ಧವೂ ಆದ ಆಶ್ರಮವಾಗುವುದು. ಆ ಹಿಮವತ್ಪರ್ವತದಿಂದ ಉದಿಸುವ ನದಿಗಳಲ್ಲಿ ವಾಗ್ಮತಿಯು ಬಹು ಪುಣ್ಯಪ್ರದವಾದುದು. ವೇಗವಾಗಿ ಹರಿಯುವ ಭಾಗೀರಥಿಯು ಮನುಷ್ಯರ ಪಾಪಗಳನ್ನು ತೊಳೆದು ಬಿಡುವುದು. ಅದರ ಕೀರ್ತನದಿಂದಲೇ ಮನುಷ್ಯನು ಪರಿಶುದ್ಧನಾಗುವನು. ದರ್ಶನದಿಂದ ಐಶ್ವರ್ಯವನ್ನು ಪಡೆಯುವನು. ಸ್ನಾನ ಪಾನಗಳಿಂದ ತನ್ನ ಕುಲದ ಏಳು ತಲೆಯವರನ್ನು ಉತ್ತಾರಣಗೊಳಿಸುವನು. ಅಲ್ಲದೆ ತಾನು ಲೋಕಪಾಲನಾಗಿ ಆ ತೀರ್ಥ ಮಹಿಮೆಯನ್ನು ಅನುಭವಿಸುವನು. ಆ ನದಿಯಲ್ಲಿ ಸ್ನಾನ ಮಾಡಿದವರು ಸ್ವರ್ಗವನ್ನು ಪಡೆಯುವರು. ಅಲ್ಲಿ ಮೃತರಾದವರು ಪುನರ್ಜನ್ಮವಿಲ್ಲದವರಾಗುವರು. ಆ ನದಿಯಲ್ಲಿ ನಿತ್ಯವೂ ಸ್ನಾನ ಮಾಡಿ ನನ್ನನ್ನು ಪೂಜಿಸುವವರನ್ನು ಪ್ರೀತನಾದ ನಾನು ಸಂಸಾರ ಸಾಗರದಿಂದ ಉದ್ಧರಿಸುವೆನು. ನನ್ನ ಅಭಿಷೇಕಕ್ಕಾಗಿ ಶುಚಿರ್ಭೂತನಾಗಿ ಆ ವಾಗ್ಮತಿ ನದಿಯಿಂದ ಒಂದು ಕೊಡದ ತುಂಬ ನೀರನ್ನು ತೆಗೆದುಕೊಂಡು ಹೋಗುವ ಆಸಕ್ತನೂ ಅಸೂಯೆ ಇಲ್ಲದವನೂ ಆದ ಮನುಷ್ಯನು ವೇದ ವೇದಾಂಗ ಪಾರಂಗತನಾದ ಶ್ರೋತ್ರಿಯನು ವಿಶೇಷವಾಗಿ ಮಾಡಿದ ಅಗ್ನಿಹೋತ್ರದಿಂದ ಪಡೆಯುವ ಫಲವನ್ನು ಪಡೆಯುವನು. ಆ ವಾಗ್ಮತಿಯ ತೀರದಲ್ಲಿ ನನ್ನ ಪಾದಮೂಲದಿಂದ ಹೊರಟಿರುವ ಒರತೆಯ ನೀರಿನ ಮೃಗಶೃಂಗೋದಕವೆಂಬ ಪ್ರವಾಹವು ಯಾವಾಗಲೂ ಮುನಿಜನರಿಗೆ ಪ್ರಿಯವಾದುದಾಗಿದೆ. ಆ ಮೃಗಶೃಂಗೋದಕದಲ್ಲಿ ಸಮಾಧಾನ ಚಿತ್ತನಾಗಿ ಸ್ನಾನಾಚಮನಗಳನ್ನು ಮಾಡುವವರ ಜೀವಿತಕಾಲದ ಪಾಪವೆಲ್ಲವೂ ಸ್ನಾನ ಮಾಡಿದ ಕ್ಷಣದಲ್ಲೇ ನಾಶವಾಗುವುದು. ಬ್ರಹ್ಮರ್ಷಿಗಳಿಂದ ಸೇವಿತವಾದ ಪಂಚನದ ತೀರ್ಥಕ್ಕೆ ಹೋಗಿ ಸ್ನಾನ ಮಾಡಿದ ಮಾತ್ರದಲ್ಲೇ ಮನುಷ್ಯರು ಅಗ್ನಿಷ್ಟೋಮ ಫಲವನ್ನು, 60,000 ಗೋವುಗಳ ರಕ್ಷಣೆಯ ಫಲವನ್ನು ಪಡೆಯುವರು.
ಆ ವಾಗ್ಮತಿಯನ್ನು ಕೇವಲ ಪಾಪಿಗಳು, ಕೃತಘ್ನರು ಎಂದಿಗೂ ಪಡೆಯಲಾರರು. ಶುಚಿಗಳು, ಶ್ರದ್ಧಾಳುಗಳು, ಸತ್ಯಸಂಧರೂ ಆದವರು ಆ ವಾಗ್ಮತಿ ನದಿಯಲ್ಲಿ ಸ್ನಾನ ಮಾಡಿ ಉತ್ತಮ ಗತಿಯನ್ನು ಪಡೆಯುವರು. ಆರ್ತರು, ಭೀತರು, ವ್ಯಾಧಿಯಿಂದಲೋ ಬೇರೆಯ ವಿಧದಿಂದಲೋ ಸಂತಾಪವುಳ್ಳವರು ವಾಗ್ಮತಿಯ ತೀರ್ಥದಲ್ಲಿ ಸ್ನಾನ ಮಾಡಿ ಶುದ್ಧರಾಗಿ ನನ್ನನ್ನು ಸಂದರ್ಶಿಸಿದರೆ ಸಂಶಯವಿಲ್ಲದೆ ನಿತ್ಯ ಶಾಂತಿಯುಂಟಾಗುವುದು. ಸ್ನಾನ ಮಾಡಿದವರ ಪಾಪವು ನನ್ನ ಮಹಿಮೆಯಿಂದ ನಾಶವಾಗುವುದು. ವಾಗ್ಮತಿ ನದಿಯ ತೀರ್ಥದಲ್ಲಿ ಸ್ನಾನ ಮಾಡಿ ಸಂಸ್ಕೃತರಾಗಿ ನನ್ನ ದರ್ಶನವನ್ನು ಪಡೆಯುವವರ ಅಧಿಕವಾದ ಈತಿ ಬಾಧೆಗಳೆಲ್ಲವೂ ಪೂರ್ಣವಾಗಿ ಪರಿಹಾರವಾಗುವವು. ನದಿಗಳಲ್ಲಿ ಶ್ರೇಷ್ಠವಾದ ವಾಗ್ಮತಿಯು ತನ್ನ ತೀರ್ಥದಲ್ಲಿ ಎಲ್ಲೆಲ್ಲಿ ಸ್ನಾನ ಮಾಡಿದರೆ ಅಲ್ಲಲ್ಲಿ ರಾಜಸೂಯಾಶ್ವಮೇಧ ಯಜ್ಞಗಳ ಫಲವನ್ನು ಕೊಡುವುದು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 215ನೇ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.